ಕನಸು ಕಾಣುತ ರಾಧೆ ಕುಳಿತಳು ಯಮುನಾ ತೀರದ ತಡಿಯಲಿ, ಕೃಷ್ಣನೊಲುಮೆಯ ಪಡೆದ ಧನ್ಯತೆ ತುಂಬಿ ತುಳುಕಿದೆ ಎದೆಯಲಿ. ಕನಸು ಕಾಣುತ ರಾಧೆ ಕುಳಿತಳು ಯಮುನಾ ತೀರದ ತಡಿಯಲಿ, ನೀಲಬಾನಲಿ ತೇಲುತಿರುವ ಬೆಳ್ಳಿ ಮೋಡದ ಸಾಲ್ಗಳು, ನಲ್ಲ ಕೃಷ್ಣನ ಜತೆಗೆ ರಾಧೆಯು ಸೊಗದಿ ದಿನಗಳ ಕಳೆವಳು. ಮಧುರ ನೆನಪಿನ ಕನಸಿನಾಳದಿ ಹೃದಯ ಕಂಪಿಸಿ ನಲಿದಿದೆ, ತನವ ಬಳಸಿದ ಕರಗಳೆಡೆಯಲಿ ಮನವ ಮೀಟುವ ಒಲವಿದೆ. ಕನಸು ಕಾಣುತ ರಾಧೆ ಕುಳಿತಳು ಯಮುನಾ ತೀರದ ತಡಿಯಲಿ, ಹಸಿರು ತುಂಬಿದ ಬಯಲ ಮಧ್ಯದಿ ಬಣ್ಣ ಬಣ್ಣದ ಹೂಗಳು, ನಲ್ಲ ನಲ್ಲೆಯ ಪ್ರಣಯದಾಟಕ್ಕೆ ಸಾಕ್ಷಿಯಾಗುತ್ತಲಿರುವವು, ಸಾಕ್ಷಿಯಾಗುತ್ತಲಿರುವವು. ಕನಸು ಕಾಣುತ ರಾಧೆ ಕುಳಿತಳು ಯಮುನಾ ತೀರದ ತಡಿಯಲಿ.